ಕ್ರಾಂತಿಯ ಹರಿಕಾರ, ಭಾರತಾಂಬೆಯ ಹೆಮ್ಮೆಯ ಪುತ್ರ. ಅವನು ಹುಟ್ಟಿದ ದಿನ ದೇಶ ಗಣರಾಜ್ಯವಾಯಿತು. ವೀರಮರಣ ಹೊಂದಿದ ದಿನ ದೇಶ ಸ್ವಾತಂತ್ರ್ಯವಾಯಿತು. ಕಿತ್ತೂರ ಗೆದ್ದು ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ ಎಂದು ಶಪಥಗೈದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ ಬನ್ನಿ. ರಾಯಣ್ಣನ ಜನ್ಮ ಹದಿನೇಳುನೂರ ತೊಂಬತ್ತೆಂಟು ಜನವರಿ ಇಪ್ಪತ್ತಾರರಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗುತ್ತದೆ. ಇವರ ತಂದೆ ಭರಮಪ್ಪ, ತಾಯಿ ಕೆಂಚಮ್ಮಾಜಿ. ರಾಯಣ್ಣನ ತಾತ ರೋಗಪ್ಪ ವೀರಪ್ಪ ದೇಸಾಯಿ ಯುದ್ಧದಲ್ಲಿ ತೋರಿದಂಥ ಶೌರ್ಯಕ್ಕಾಗಿ ಸಾವಿರ ಒಂಟೆ ಸರ್ದಾರ್ ಎಂಬ ಬಿರುದು ಇತ್ತು. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಮೊದಲ ಕಿತ್ತೂರು ಯುದ್ಧದಲ್ಲಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ರಾಯಣ್ಣ ಬ್ರಿಟಿಷ್ ಅಧಿಕಾರಿ ಠಾಕರೆಯ ಚಂಡವನ್ನು ಕಡಿಯುತ್ತಾನೆ ಮತ್ತು ಕಿತ್ತೂರಿಗೆ ಮೊದಲ ಯುದ್ಧದಲ್ಲಿ ಜಯ ತಂದುಕೊಡುತ್ತಾನೆ. ನಂತರ ಬ್ರಿಟಿಷರು ಎರಡನೇ ಯುದ್ಧಕ್ಕೆ ಬಂದಾಗ ರಾಣಿ ಚೆನ್ನಮ್ಮಳನ್ನು ಮೋಸದಿಂದ ವಶಪಡಿಸಿಕೊಳ್ಳುತ್ತಾರೆ ಮತ್ತು ಎರಡನೇ ಯುದ್ಧದಲ್ಲಿ ಮೋಸದಿಂದ ಗೆಲ್ಲುತ್ತಾರೆ ಮತ್ತು ರಾಯಣ್ಣನ ಮತ್ತು ಇಡೀ ಸಂಗಡಿಗರನ್ನು ಜೈಲಿಗೆ ಹಾಕುತ್ತಾರೆ. ಕೆಲ ವರ್ಷಗಳ ನಂತರ ರಾಜವಂಶಸ್ಥರನ್ನು ಬಿಟ್ಟು ಎಲ್ಲರನ್ನೂ ಬಿಡುಗಡೆ ಮಾಡುತ್ತಾರೆ. ಅದರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕೂಡ ಒಬ್ಬ. ಬಂಧನದಿಂದ ಹೊರಗಡೆ ಬಂದ ರಾಯಣ್ಣ ಗಾಯಗೊಂಡ ಸಿಂಹದಂತೆ ಗರ್ಜಿಸತೊಡಗುತ್ತಾನೆ. ಕಿತ್ತೂರಿನಲ್ಲಿ ಮತ್ತೆ ನಂದಿಧ್ವಜ ಹಾರಿಸುವ ಶಪಥಗೈದು ಹಣಕಾಸಿನ ನೆರವು ಮತ್ತು ಜನರ ಸಹಾಯಕ್ಕಾಗಿ ಚೆನ್ನಮ್ಮನ ಭೇಟಿ ಮಾಡಲು ಹೋಗುತ್ತಾನೆ. ಬೈಲಹೊಂಗಲದ ಕಾರಾಗೃಹಕ್ಕೆ ಮಾರುವೇಷ ಹಾಕಿ ಹೋಗಿ ಚೆನ್ನಮ್ಮ ತಾಯಿಯ ಭೇಟಿ ಮಾಡಿ ಚೆನ್ನಮ್ಮ ತಾಯಿಯ ತಮ್ಮ ಮೈಮೇಲಿನ ಒಡವೆ ಕೊಟ್ಟು ಆಶೀರ್ವದಿಸುತ್ತಾಳೆ. ಚೆನ್ನಮ್ಮ ತಾಯಿಯನ್ನು ಜೈಲಿನಲ್ಲಿ ಭೇಟಿಯಾಗಿ ಬಂದ ರಾಯಣ್ಣ ಕಾರಾಗೃಹದಿಂದ ಹೊರಗೆ ಬಂದು ಸೈನ್ಯ ಕಟ್ಟುವಲ್ಲಿ ನಿರಂತರವಾಗಿರ್ತಾನೆ. ವಡ್ಡರ ಯಲ್ಲಣ್ಣ, ಬಿಚ್ಚುಗತ್ತಿ ಬಸವಣ್ಣ, ಬಾಳಪ್ಪ ಎಲ್ಲರನ್ನೂ ಒಂದುಗೂಡಿಸಿ ಗೆರಿಲ್ಲಾ ಯುದ್ಧದ ಮೂಲಕ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗುತ್ತಾನೆ ಮತ್ತು ಸರ್ಕಾರಿ ಕಚೇರಿಗಳನ್ನು ಸುಟ್ಟು ಹಾಕುತ್ತಾನೆ. ಇದನ್ನು ಕಂಡು ಬ್ರಿಟಿಷ್ ಸರ್ಕಾರ ರಾಯಣ್ಣನನ್ನು ಬಂಧಿಸಲು ಆದೇಶ ಹೊರಡಿಸುತ್ತದೆ. ಇವನ ಬಂಧನಕ್ಕೆ ಧಾರವಾಡದ ಕಲೆಕ್ಟರ್ ಆಗಿದ್ದ ದಾಸ್ನನ್ನು ನೇಮಿಸಲಾಗುತ್ತದೆ. ಕುತಂತ್ರದಿಂದ ರಾಯಣ್ಣನ ಸೆರೆ ಹಿಡಿಯಲು ಲಿಂಗನಗೌಡ ಲಕ್ಕಪ್ಪನನ್ನು ಕರೆದು ಹಣದ ಆಸೆ ನೀಡುತ್ತಾರೆ. ರಾಯಣ್ಣನ ನಂಬಿಕೆ ಗಿಟ್ಟಿಸಿಕೊಂಡ ಸಂಚು ಹಾಕುತ್ತಾರೆ. ಲಕ್ಕಪ್ಪ ರಾಯಣ್ಣ ಧಾರವಾಡದ ಅಳ್ನಾವರದಲ್ಲಿ ಇರುವ ಸುದ್ದಿ ಬ್ರಿಟಿಷರಿಗೆ ಹೇಳುತ್ತಾನೆ. ಬ್ರಿಟಿಷರು ಪೂರ್ಣ ಸಿದ್ಧತೆಯೊಂದಿಗೆ ರಾಯಣ್ಣನ ಸೆರೆ ಹಿಡಿಯಲು ಹೋಗುತ್ತಾರೆ. ರಾಯಣ್ಣ ತನ್ನ ಕತ್ತಿಯನ್ನು ಲಕ್ಕಪ್ಪನ ಕೈಗೆ ಕೊಟ್ಟಿದ್ದ. ಇದರಿಂದ ರಾಯಣ್ಣ ಬ್ರಿಟಿಷರ ಕೈಗೆ ಸೆರೆ ಸಿಗುತ್ತಾನೆ.
ಸೆರೆ ಸಿಕ್ಕ ರಾಯಣ್ಣನನ್ನು ಮತ್ತೆ ಜೈಲಿಗೆ ಹಾಕಲಾಗುತ್ತದೆ. ವಿಚಾರಣೆಯ ನಾಟಕವಾಡಿದ ಬ್ರಿಟಿಷ್ ಸರ್ಕಾರ ರಾಯಣ್ಣಗೆ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತದೆ. ಕೊನೆಯ ಆಸೆಯಾಗಿ ರಾಯಣ್ಣ ತನ್ನನ್ನು ನಂದಗಡದಲ್ಲಿರುವ ಆಲದ ಮರಕ್ಕೆ ನೇಣು ಹಾಕಿ ಎಂದು ಕೇಳಿಕೊಳ್ಳುತ್ತಾನೆ. ರಾಯಣ್ಣನ ಆಸೆಯಂತೆ ನಂದಗಡದ ಆಲದ ಮರಕ್ಕೆ ಗಲ್ಲಿಗೇರಿಸಲಾಗುತ್ತದೆ. ರಾಯಣ್ಣ ಹೇಳುತ್ತಾನೆ, ನಾನೊಬ್ಬ ಸತ್ತರೇನು, ಮನೆ ಮನೆಗೆ ಒಬ್ಬ ರಾಯಣ್ಣ ಹುಟ್ಟಿ ಬರುತ್ತಾನೆಂದು ಹೇಳಿ ಹರ ಹರ ಮಹಾದೇವ ಎಂದು ಹೇಳಿ ನೇಣಿಗೆ ಕೊರಳೊಡ್ಡಿ ಬಿಡುತ್ತಾರೆ. ಇಂದಿಗೂ ರಾಯಣ್ಣನ ಸಮಾಧಿ ನಂದಗಡದಲ್ಲಿದೆ. ಸರ್ಕಾರ ಅಭಿವೃದ್ಧಿ ಕೂಡ ಮಾಡ್ತಾ ಇದೆ. ನಮ್ಮ ನಿಮ್ಮೆಲ್ಲರಿಗೆ ಸ್ಫೂರ್ತಿದಾಯಕವಾಗಿರುವಂಥ ಸಂಗೊಳ್ಳಿ ರಾಯಣ್ಣ ನಮ್ಮ ನಿಮ್ಮೆಲ್ಲರ ಜೊತೆ ಇರಲಿ. ಸಿಂಹ ಸ್ವಪ್ನವಾಗಿ ಕಾಡಿದಂಥ ಸಂಗೊಳ್ಳಿ ರಾಯಣ್ಣ ನಮಗೆಲ್ಲರಿಗೂ ಸದಾ ನೆನಪಿರಲಿ. ಧನ್ಯವಾದಗಳು.